ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಂದಿಗೂ ಮಹಿಳೆಯರು ಈ ತಪ್ಪನ್ನು ಮಾಡಲು ಯುಧಿಷ್ಠಿರನ ಶಾಪವೇ ಕಾರಣ
ಎನ್ನುತ್ತದೆ ಧರ್ಮಶಾಸ್ತ್ರ.
ಹಾಗಾದರೆ ಯುಧಿಷ್ಠಿರನ ಶಾಪವಾದರೂ ಏನು? ಇದರಿಂದ ಇಂದಿಗೂ ಮಹಿಳೆಯರು ಈ ತಪ್ಪನ್ನು ಏಕೆ ಮಾಡುತ್ತಾರೆ? ಮಹಿಳೆಯರು ಮಾಡುವ ತಪ್ಪಾದರೂ ಏನು ಅನ್ನೋದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಯುಧಿಷ್ಠಿರ ಯಾವಾಗಲೂ ಧರ್ಮ ಮಾರ್ಗವನ್ನು ಅನುಸರಿಸಿದವನು. ಯುಧಿಷ್ಠಿರನು ಎಂದಿಗೂ ಸುಳ್ಳನ್ನು ಹೇಳಿದವನಲ್ಲ, ಮೋಸ ಮಾಡಿದವನಲ್ಲ. ಆದರೆ ಕುಂತಿ ಮಾಡಿದ ತಪ್ಪಿನಿಂದಾಗಿ ಯುಧಿಷ್ಠಿರನು ಇಡೀ ಸ್ತ್ರೀ ಕುಲವನ್ನೇ ಶಪಿಸುತ್ತಾನೆ. ಯುಧಿಷ್ಠಿರ ಶಾಪವನ್ನು ನೀಡುವುದಕ್ಕೆ ಕುಂತಿ ಮಾಡಿದ ತಪ್ಪಾದರೂ ಏನು? ಕುಂತಿ ಮಾಡಿದ ತಪ್ಪಿನಿಂದ ಸ್ನೇಹಿತರೆ, ಕುಂತಿ ಮಾಡಿದ ತಪ್ಪಿನ ಫಲವೇ ಇಂದಿಗೂ ಬ್ರಹ್ಮಾಂಡದ ಸ್ತ್ರೀಯರು ಅನುಭವಿಸುತ್ತಿದ್ದಾರೆ. ಯುಧಿಷ್ಠಿರ ಶಾಪ ನೀಡಲು ಕಾರಣವೇನು? ಮಹಿಳೆಯರೇಕೆ ಎಲ್ಲ ಗುಟ್ಟನ್ನು ಬೇಗ ರಟ್ಟು ಮಾಡುತ್ತಾರೆ? ಕುಂತಿ ಮತ್ತು ಯುಧಿಷ್ಠಿರನ ಕಥೆಯಾದರೂ ಏನು? ಸ್ನೇಹಿತರೆ, ಮಹಾಭಾರತದಲ್ಲಿ ಅಧರ್ಮದ ಮಾರ್ಗದಲ್ಲಿ ನಡೆದವರೇ ಹೆಚ್ಚು. ಅಂಥವರ ಮಧ್ಯೆ ಧರ್ಮವನ್ನು ಎತ್ತಿ ಹಿಡಿದವನು ಯುಧಿಷ್ಠಿರ. ಈತನು ಧರ್ಮರಾಜನೆಂದೇ ಪ್ರಸಿದ್ಧ. ಯುಧಿಷ್ಠಿರ ಯಾವಾಗಲೂ ಸತ್ಯ ಮತ್ತು ಧರ್ಮ ಮಾರ್ಗದಲ್ಲಿ ನಡೆದವನು. ಯಾವುದೇ ಕಾರಣಕ್ಕೂ ಯುಧಿಷ್ಠಿರನು ಅಧರ್ಮ ಅಸತ್ಯದ ಮಾರ್ಗವನ್ನು ಹಿಡಿದವನಲ್ಲ. ಸ್ನೇಹಿತರೆ, ಜೀವನದಲ್ಲಿ ಆತನಿಗೆ ಎಂತಹುದೇ ಸಂದರ್ಭ ಎದುರಾದರೂ ಯುಧಿಷ್ಠಿರನು ಸತ್ಯ ಮತ್ತು ಧರ್ಮ ಮಾರ್ಗವನ್ನು ಬಿಟ್ಟವನಲ್ಲ. ಸ್ನೇಹಿತರೆ, ಯುಧಿಷ್ಠಿರನು ಇತರರೂ ಕೂಡ ತನ್ನಂತೆ ಸತ್ಯ ಮಾರ್ಗದಲ್ಲಿ ನಡೆಯಬೇಕೆಂದು ಸದಾ ಬಯಸುತ್ತಾನೆ. ಆದರೆ ಅವನ ಸ್ವಂತ ತಾಯಿಯಾದ ಕುಂತಿಯೇ ಆತನಿಗೆ ಸುಳ್ಳು ಹೇಳಿದಾಗ ಅತ್ಯಂತ ಕೋಪಗೊಂಡನು. ಕುಂತಿ ಮಾಡಿದ ತಪ್ಪಿನಿಂದಾಗಿ ಯುಧಿಷ್ಠಿರನು ಕೇವಲ ಕುಂತಿಗೆ ಮಾತ್ರವಲ್ಲ, ಸಂಪೂರ್ಣ ಸ್ತ್ರೀಕುಲಕ್ಕೆ ಘೋರವಾದ ಶಾಪವನ್ನು ನೀಡುತ್ತಾನೆ. ಧರ್ಮರಾಜನಾದ ಯುಧಿಷ್ಠಿರನು ಸ್ತ್ರೀಕುಲಕ್ಕೆ ನೀಡಿದ ಶಾಪವಾದರೂ ಏನು? ಸ್ನೇಹಿತರೆ, ಮಹಾಭಾರತ ಯುದ್ಧದ ಸಮಯದಲ್ಲಿ ಅರ್ಜುನನು ಕರ್ಣನನ್ನು ಕೊಂದಾಗ ಕುಂತಿ ಅವನ ದೇಹವನ್ನು ನೋಡಿದ ನಂತರ ತಾಯಿಯಾಗಿ ಮಗನ ಸಾವನ್ನು ನೋಡಿ ಸುಮ್ಮನಿರಲು ಸಾಧ್ಯವಾಗಲಿಲ್ಲ. ಕುಂತಿ ಕರ್ಣನ ಮೃತದೇಹವನ್ನು ನೋಡುತ್ತಿದ್ದಂತೆ ಜೋರಾಗಿ ಅಳುತ್ತಾ ಓಡಿ ಬಂದು ಅವನ ದೇಹವನ್ನು ತಬ್ಬಿಕೊಂಡು ಗೋಗರೆದಳು. ಕುಂತಿ ಪುತ್ರರು ತಮ್ಮ ತಾಯಿ ಕುಂತಿಯ ದುಃಖಕ್ಕೆ ಹೆಗಲಾಗುವ ಬದಲು ಆಶ್ಚರ್ಯಕ್ಕೆ ಒಳಗಾದರು.
ನಮ್ಮ ತಾಯಿ ಯಾಕೆ ಹೀಗೆಲ್ಲ ವರ್ತಿಸುತ್ತಿದ್ದಾರೆ ಎಂಬುದು ಅವರಿಗೆ ತಿಳಿಯದೇ ಹೋಯಿತು. ಏಕೆಂದರೆ ಕರ್ಣ ಇವರಿಗೆ ಶತ್ರುವಾಗಿದ್ದ. ಶತ್ರು ಮರಣ ಹೊಂದಿದ ತಕ್ಷಣ ನಮ್ಮ ತಾಯಿ ಯಾಕೆ ಅಳುತ್ತಿದ್ದಾರೆ ಎಂದು ಯೋಚಿಸಲಾರಂಭಿಸಿದರು. ನಂತರ ಅರ್ಜುನ ತಾಯಿ ಕುಂತಿಯನ್ನು ಕುರಿತು, ನಮ್ಮ ಶತ್ರು ಕರ್ಣನ ದೇಹವನ್ನು ನೋಡಿ ಇಷ್ಟೊಂದು ಅಳಲು ಕಾರಣವೇನು ಮಾತೆ ಎಂದು ಕೇಳುತ್ತಾನೆ. ಬಳಿಕ ಕುಂತಿಯು ತನ್ನ ಒಡಲೊಳಗಿನ ಸತ್ಯವನ್ನು ನುಂಗಿಕೊಳ್ಳಲಾಗದೆ ಪಾಂಡು ಪುತ್ರರಿಗೆ ಕರ್ಣ ನಿಮ್ಮ ಶತ್ರುವಲ್ಲ, ಕರ್ಣ ನಿಮ್ಮೆಲ್ಲರ ಸಹೋದರ ಎನ್ನುವ ಕಟುವಾದ ಸತ್ಯವನ್ನು ಹೇಳುತ್ತಾಳೆ. ತನಗೆ ಮದುವೆಯಾಗುವ ಮೊದಲೇ ಓರ್ವ ಮಗನಿದ್ದ, ಆತನೇ ಈ ಕರ್ಣ ಎಂದು ಹೇಳುತ್ತಾಳೆ. ದೂರ್ವಾಸ ಮುನಿಗಳಿಂದ ಮಂತ್ರವನ್ನು ಪಡೆದುಕೊಂಡು ಕರ್ಣನಿಗೆ ಜನ್ಮ ನೀಡಿರುವ ವಿಚಾರವನ್ನು ತಿಳಿಸುತ್ತಾಳೆ. ತಾಯಿ ಕುಂತಿಯಿಂದ ಕಟು ಸತ್ಯವನ್ನು ಕೇಳಿದ ಧರ್ಮರಾಜ ಯುಧಿಷ್ಠಿರನಿಗೆ ತನ್ನ ಕೋಪವನ್ನು ನಿಯಂತ್ರಿಸಲು ಸಾಧ್ಯವಾಗುವುದಿಲ್ಲ. ನಮ್ಮ ಮತ್ತು ಕರ್ಣನ ತಾಯಿಯಾಗಿ ಈ ಸತ್ಯವನ್ನು ನಮ್ಮಿಂದ ಮರೆಮಾಚಿದ್ದರಿಂದ ನಾವು ಸೋದರರನ್ನೇ ಕೊಂದ ಕಳಂಕಕ್ಕೆ ಒಳಗಾಗಿದ್ದೇವೆ ಎಂದು ಕೋಪವನ್ನು ಹೊರಹಾಕುತ್ತಾನೆ. ಈ ಸಮಯದಲ್ಲಿ ಯುಧಿಷ್ಠಿರನು ಕುಂತಿ ಈ ರಹಸ್ಯವನ್ನು ಮುಚ್ಚಿಟ್ಟು ಮಾಡಿದ ತಪ್ಪಿಗೆ ಬ್ರಹ್ಮಾಂಡದ ಸ್ತ್ರೀಕುಲವನ್ನೇ ಶಪಿಸುತ್ತಾನೆ. ಯುಧಿಷ್ಠಿರನು ಮಹಿಳೆಯರು ಯಾವುದೇ ರಹಸ್ಯವನ್ನು ಇಂದಿನಿಂದ ತಮ್ಮ ಮನಸ್ಸಿನಲ್ಲಿ ಬಚ್ಚಿಟ್ಟುಕೊಳ್ಳದಂತಾಗಲಿ ಎಂದು ಶಪಿಸುತ್ತಾನೆ. ಅಂದಿನಿಂದ ಬ್ರಹ್ಮಾಂಡದ ಯಾವುದೇ ಮಹಿಳೆಗೆ ರಹಸ್ಯವನ್ನು ಮುಚ್ಚಿಟ್ಟುಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಕುಂತಿಯು ಕರ್ಣನ ಜನ್ಮ ರಹಸ್ಯವನ್ನು ತನ್ನ ಒಡಲಲ್ಲಿ ಬಚ್ಚಿಟ್ಟುಕೊಂಡಿದ್ದರಿಂದ ಯುಧಿಷ್ಠಿರನು ಇಡೀ ಬ್ರಹ್ಮಾಂಡದ ಸ್ತ್ರೀಯರಿಗೆ ಶಾಪ ನೀಡುತ್ತಾನೆ. ಈ ಶಾಪವು ಇಂದಿಗೂ ಜೀವಂತವಾಗಿದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.